ಉಫ್, ಉಫ್. ರೈತರ ಜೀವನ ಯಾರಿಗೂ ಬೇಡ ಕಣಪ್ಪ.
ಅಲ್ಲ ಕಣೋ, ನಮ್ಮ ರೈತರನ್ನ ದೇಶದ ಬೆನ್ನೆಲುಬು ಅಂತಾರೆ. ಅಂಥದ್ರಲ್ಲಿ ರೈತರ ಜೀವನನೇ ಕಷ್ಟ ಅಂತ ಅಂತೀಯಲ್ಲೋ.
ಏಯ್, ಇಲ್ಸಯ್ಯ ಕಂಡಿದ್ದೀನಿ. ಇವೆಲ್ಲ ಡೈಲಾಗ್ಗಳ ರಾಜಕೀಯದವ್ರು ಹೊಡೆಯೋದು ಓಟ್ಗೋಸ್ಕರ. ಯಾರು ಬಂದು ರೈತರ ಕಷ್ಟ ನಿಂದೇನಪ್ಪ ಅಂತ ಕೇಳವನ? ಬಂದವನೇ ಪುರಾಣ ಹೇಳಕ್ಕೆ ಹೋಗಲೇ.
ಈ ಮಂಗ್ ಮುಂಡಾತು ಬುದ್ಧಿ ಹೇಳಕ್ ಬಂದಲ್ಲ ನಾನಿದ್ದು.
ಬೆನ್ನಲ್ಲಿರೋ ಎಲ್ ಬೆಲ್ಲ ಮುರಿದೋಗವೆ. ರಾಜಕೀಯದವ್ರು ಮಾತ್ರ ಹೇಳೋದು ಹಿಂಗೆ. ಯಾಕೆ? ಓಟ್ ತಗೋಬೇಕಲ್ಲ. ಓಟ್ ಹಾಕಿದ್ಮೇಲೆ ಯಾರು ರೈತನಿಲ್ಲ, ಏನೂ ಇಲ್ಲ. ಏಯ್, ಜೋಳನಾರ ಒಣಗಾಕ್ತೀನಿ.
ಕಾಂತ, ನೀನು ಕೊಟ್ಟಂತ ಮುತ್ತಿಗೆ ನನಗೆ ಆಗ್ತೇ ಇದೆ ಕಡ್ತಾ.
ಏಯ್, ಎಲ್ಲ ಬಡ್ಡಿ?
ಯಾವ್ದೋ ಬಡ್ಡಿ, ನಿನ್ ಬಡ್ಡಿ ಕಟ್ಟಿ ಕಟ್ಟಿ ಹರಿದೋಯ್ತಲ್ಲ ನನ್ ಚಡ್ಡಿ.
ಗೌಡ್ರು ಮಲ್ಲೇಶ್ ಅಣ್ಣಂಗೆ ಜೈ, ಗೌಡ್ರು ಮಲ್ಲೇಶ್ ಅಣ್ಣಂಗೆ ಜೈ.
ಲೋ ಅಸ್ಟೆಂಟು, ನನ್ನ ಹೆಸರು ಮಲ್ಲೇಶ್ ಅಣ್ಣ ಅಂತ. ನಿನ್ಗೆ ಉಚ್ಚಾರಣ ದೋಷ ಇದೆ, ಕೂಗಕ್ ಹೋಗ್ಬೇಡ, ಸುಮ್ಮನ್ ಬಾ. ಏನ್ಲ ಎತ್ಲಾಡೆ?
ನಿಮ್ಮಿಂದ ನನಗೆ ಎರಡು ಗಂಡ್ ಮಕ್ಳಾಗವೆ.
ನಾನು ಅಂತ ನಾಲ್ಕಲ್ಲ, ನನ್ನ ಹೆಂಡತಿಗೆ ನಾನು ಮೋಸ ಮಾಡಕ್ಕಲ್ಲ. ಏನು ಅಂತ ಮಾತಾಡ್ತಿಲ್ಲ?
ನಾನು ಹಂಗೆ ಹೇಳಿಲ್ಲ ಗೌಡ್ರೆ, ನೀವು ನಮ್ಮ ಮದ್ವೆಗೆ ಬಂದು ಆಶೀರ್ವಾದ ಮಾಡಿದ್ರಲ್ಲ, ಅದಕ್ಕೆ ನನಗೆ ಎರಡು ಮಕ್ಳಾಗವೆ.
ಏನೇನೋ ಅನ್ಕೊಂಡ್ಬಿಟ್ಟಿದೆ. ಲೋ ಗಾಬ್ರಿ ಅನ್ನಕ್ ಬಂದೆ ಕಣ.
ನಾನು ಏನು ಅನ್ಕೊಬಿಟ್ಟೆ ಗೌಡ್ರೆ.
ಏ, ಬಡ್ಡಿ ದುಡ್ಡೆಲ್ಲೋ ಬಡ್ಡಿ ಮಗನೇ?
ಗೌಡ್ರೆ, ಗೌಡ್ರೆ, ಇನ್ 2 ತಿಂಗಳು ಗೌಡ್ರೆ, ಕೊಟ್ಬಿಡ್ತೀನಿ.
2 ತಿಂಗಳು ಅನ್ಕೊಂಡು 2 ವರ್ಷ ಮಾಡ್ತಲ್ಲ. ಒದ್ಯಕ್ ಬಂದ್ರೆ ನಗಾಡ್ತೀಯನೋ ಕತ್ತೆ?
ಗೌಡ್ರೆ, ನೀವು ಒದ್ಯಾಕ್ ಬಂದಿದ್ದಕ್ಕೆ ನಗಾಡ್ತಾ ಇಲ್ಲ ನಾನು. ಚಡ್ಡಿ ತಾನೆ ಒದ್ಯಾಕ್ ಬಂದಿದ್ದೀರಲ್ಲ, ಅದಕ್ಕೆ.
ನಂತ ಮನೇಲಿರೋದು ಒಂದೇ ಒಂದ್ ಚಡ್ಡಿ, ಅದ್ ಮನೇಲಿ ಇತ್ತಿಲ್ವಲ್ಲ.
ಗೌಡ್ರೆ, ನಿಮ್ ಚಡ್ಡಿ ನಾನೇ ಬಂದಿದ್ದೀನಿ, ಸಂಸ್ಬಿಡಿ.